ಫ್ರೆಂಡ್ಸ್ ನಮಸ್ಕಾರ, NSK tech news Kannada YouTube ಚಾನಲ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ಮತ್ತು NSK tech news Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ವೀಕ್ಷಕರೇ, ನಿಮಗೆಲ್ಲ ಈ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡೋ ಮಾಹಿತಿ ಏನಂದರೆ GDS ಅಂದರೆ ಗ್ರಾಮೀಣ ಡಾಕ ಸೇವಕ್ ಅಂತ. ನೋಡಿ, ಒಟ್ಟು ಹುದ್ದೆಗಳ ಸಂಖ್ಯೆ ಬಂದುಬಿಟ್ಟು 44,728. ಇಲ್ಲಿ ಸ್ಕ್ರೋಲ್ ಅಪ್ ಆಗ್ತಾಯಿದೆ ನೋಡಿ. ಲಾಸ್ಟ್ ಡೇಟು ಆಗಸ್ಟ್ 5, ಅರ್ಜಿ ಸಲ್ಲಿಸಲು ಜುಲೈ 15ರಿಂದ ಪ್ರಾರಂಭ. ಈ ಒಂದು ಹುದ್ದೆಗಳು ಪ್ರಮುಖವಾಗಿ ನೋಡಿ, ಇಲ್ಲಿ ನಿಮಗೆ ತಿಳಿಸೋದಾದರೆ ಈ ಒಂದು ಹುದ್ದೆಗಳಿಗೆ ನಿಮ್ಮ ಒಂದು ಕ್ವಾಲಿಫಿಕೇಷನ್ ಬಂದುಬಿಟ್ಟು SLC ಆಗಿದ್ದರೆ ಸಾಕು. SLC pass ಆದಂಥವರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಈ ಒಂದು ಹುದ್ದೆಗಳಿಗೆ ಆಯ್ಕೆ ಪ್ರಕ್ರಿಯೆ ಅಂದರೆ ಆಯ್ಕೆ ಯಾವ ರೀತಿ ಮಾಡ್ತಾರೆ ಅಂದರೆ ಸಂಪೂರ್ಣವಾಗಿ SSLC result ಮೇಲೆ ಆಯ್ಕೆ ಮಾಡ್ತಕ್ಕಂಥದ್ದು. ಯಾವುದೇ ರೀತಿ CET ಅಥವಾ ಯಾವುದೇ ಎಕ್ಸಾಮಿನೇಷನ್ನು ಇರೋದಿಲ್ಲ. ನೋಡಿ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ 5. ನಿಮ್ಮ ಅರ್ಜಿಯಲ್ಲಿ ಏನಾದರೂ ಎಡಿಟ್ ಮಾಡಬೇಕಿದ್ರೆ ಆಗಸ್ಟ್ 6ರಿಂದ ಆಗಸ್ಟ್ 8ರವರೆಗೆ ಎಡಿಟ್ ಮಾಡ್ಕೊಳ್ಬೋದು, ಏನಾದರೂ ತಪ್ಪಿದರೆ. ನೋಡಿ, ಈ ಒಂದು ಪೋಸ್ಟ್ಗಳು ಯಾವ್ಯಾವಪ್ಪ ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಮತ್ತು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಎರಡು ರೀತಿಯಾಗಿ, ಮತ್ತು ಗ್ರಾಮೀಣ ಡಾಕ ಸೇವಕ ಅಂತಂದೇಳಿ ಹುದ್ದೆಗಳನ್ನು ಕರೆದಿರ್ತಕ್ಕಂಥದ್ದು, ಅಂದರೆ ಗ್ರಾಮೀಣ ಅಂಚೆ ಸೇವಕ ಅಂತ ಕನ್ನಡದಲ್ಲಿ. ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಪೇಮೆಂಟ್ ಬಂದುಬಿಟ್ಟು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿದ್ದರೆ 12,000ದಿಂದ 29,380, ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಥವಾ ಡಾಕ ಸೇವಕ ಅಂದರೆ ಗ್ರಾಮೀಣ ಅಂಚೆ ಸೇವಕರಾಗಿದ್ದರೆ 10,000ದಿಂದ 24,470 ರೂಪಾಯಿ ನಿಮ್ಮ ಒಂದು ವೇತನ ಆಗಿರುತ್ತೆ. ಇಲ್ಲಿ ಏಜ್ ಸಂಬಂಧಪಟ್ಟಂತೆ ರಿಲ್ಯಾಕ್ಸೇಷನ್ಸ್ ಕೂಡ ಇರುತ್ತೆ, ಅದು ನೋಡ್ಕೊಳ್ಳಿ. ನಿಮ್ಮ ಕ್ವಾಲಿಫಿಕೇಷನ್ ಬಂದುಬಿಟ್ಟು 10th standard ಅಥವಾ SLC pass ಆಗಿದ್ದರೆ ಸಾಕು. ಅದೇ ರೀತಿ ನೀವು ಇಲ್ಲಿ ಇನ್ನೊಂದು ಪ್ರಮುಖವಾಗಿ SLCಯಲ್ಲಿ ಮ್ಯಾಥಮೆಟಿಕ್ಸ್ ಮತ್ತು ಇಂಗ್ಲೀಷನ್ನು ಕಡ್ಡಾಯ ಓದಿರಬೇಕು. ಅದ್ರ ಜೊತೆ ಲೋಕಲ್ ಲ್ಯಾಂಗ್ವೇಜ್ ಕನ್ನಡ, ನಮ್ಮ ಕರ್ನಾಟಕದ ಕನ್ನಡ ಲೋಕಲ್ ಲ್ಯಾಂಗ್ವೇಜ್ ಕೂಡ ಸ್ಟಡಿಯನ್ನು ಮಾಡಿರಬೇಕಾಗತ್ತೆ. ಇದಿಷ್ಟು ನೋಡಿ. ನಿಮ್ಮ ಒಂದು ಅದರ್ ಕ್ವಾಲಿಫಿಕೇಷನ್ ಏನಿರಬೇಕಪ್ಪ ಅಂದರೆ ನಾಲೆಜ್ ಆಫ್ ಕಂಪ್ಯೂಟರ್, ಅಂದರೆ ಕಂಪ್ಯೂಟರ್ ನಾಲೆಜ್ ಇರಬೇಕು, ಒಂದು ಸೈಕ್ಲಿಂಗ್ ನಾಲೆಜ್ ಇರಬೇಕು. ನೀವು ಒಂದು ಆ ಒಂದು ಅಂಚೆ ಕಚೇರಿಯ ವ್ಯಾಪ್ತಿಯ ಗ್ರಾಮೀಣ ವ್ಯಾಪ್ತಿಯಲ್ಲಿ ವಾಸವಾಗಿರಬೇಕು. ಅಂಥವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ರಿಸರ್ವೇಷನ್ ಕೂಡ ಇರುತ್ತೆ. ನೋಡಿ, ಎಲ್ಲ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಈ ಒಂದು ಆಯ್ಕೆ ಪ್ರಕ್ರಿಯೆ ಸಂಪೂರ್ಣವಾಗಿ ನಿಮ್ಮ ಒಂದು SSLC result ಮೇಲೆ ಆಗತಕ್ಕಂಥದ್ದು, ಯಾವುದೇ ರೀತಿ ಎಕ್ಸಾಮಿನೇಷನ್ ಇರಲ್ಲ. ಇಲ್ಲಿ ನೋಡಿ, ನೀವೇನು ಮಾಡಬೇಕಪ್ಪ ಅಂದರೆ ಈ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಬಂದು ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇದೆ ನೋಡಿ, ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ಕೇಳುತ್ತೆ. ಆ ಎಲ್ಲ ಮಾಹಿತಿಯನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿ ನೋಡಿ, ನಿಮ್ಮ mobile number, applicant name as per SLC marks card, father name as per SLC marks card ಇರುತ್ತೆ, date of birth, gender, community ಎಲ್ಲ ಮಾಹಿತಿಯನ್ನು ಫಿಲಪ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೊಂದು ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ಬರುತ್ತೆ. ಅದನ್ನ ಎಂಟರ್ ಮಾಡಿ ತದನಂತರ ಇಲ್ಲಿ ಅಪ್ಲೈ ಆನ್ಲೈನ್ ಅಂತ ಇರುತ್ತೆ. ಅಪ್ಲೈ ಅಂತ ಕೊಡಬೇಕು. ಅಪ್ಲೈ ಅಂತ ಕೊಟ್ಟ ನಂತರ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸುಲಭವಾಗಿ ಸಲ್ಲಿಸ್ಬೋದು. ನೋಡಿ, ಇಲ್ಲಿ ತದನಂತರ ನಿಮ್ಮದು SC ST category, SC ST ಮತ್ತು ಮಹಿಳೆಯರಿಗೆ ಯಾವುದೇ ಫೀ ಇರೋದಿಲ್ಲ. ಉಳಿದಂತೆ OBC ವರ್ಗಕ್ಕೆ 100 ರೂಪಾಯಿ ಫೀ ಇರುತ್ತೆ ಅಷ್ಟೇ. ನೋಡಿ, ಇಲ್ಲಿ ನೀವು ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಪೋಸ್ಟ್ಗಳು ಎಷ್ಟಿವೆ ಅಂತ ತಿಳ್ಕೊಳ್ಳೋಕೆ ಏನು ಮಾಡ್ಬೇಕಪ್ಪ ಅಂದರೆ ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೀವು ನಿಮ್ಮ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಒಂದು ನಿಮ್ಮ ಒಂದು ಏನು ಬರ್ತವೆ ಸರ್ಕಲ್ ಅಂತ ಇರುತ್ತೆ, ಪೋಸ್ಟ್ ಆಫೀಸ್ ಸರ್ಕಲ್ ಅಂತ, ಅದನ್ನ ಇಲ್ಲಿ ಕ್ಲಿಕ್ ಮಾಡಬೇಕು. ಡಿವಿಷನನ್ನು ಇಲ್ಲಿ ನಾನು ನಮ್ಮ ಕೊಪ್ಪಳ ಡಿವಿಷನ್ ಸೆಲೆಕ್ಟ್ ಮಾಡ್ತೀನಿ. ನೋಡಿ, ಇಲ್ಲಿ ವ್ಯೂ ಪೋಸ್ಟ್ ಅಂತ ಕೊಟ್ಟಾಗ ಇಲ್ಲೆಲ್ಲ ಡೀಟೇಲ್ಸ್ ಬರುತ್ತೆ, ಎಲ್ಲೆಲ್ಲಿ ಎಷ್ಟು ಪೋಸ್ಟ್ ಇದಾವೆ ಅಂತ. ನೋಡಿ, ಕೊಪ್ಪಳ ಡಿವಿಷನ್ ಬಂಡೆ ಹರ್ಲಾಪುರದಲ್ಲಿದೆ. ನೋಡಿ, ನೀವು language to be studied in 10th Kannada ಲ್ಯಾಂಗ್ವೇಜನ್ನು study ಮಾಡಿರ್ಬೇಕಾಗುತ್ತೆ. ಇಲ್ಲಿ ಪಿನ್ ಕೋಡ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಬಂಡೆ ಹರ್ಲಾಪುರ BO branch office ಅಂತ, ಬಸವನದುರ್ಗ, ಬೇವಿನಹಳ್ಳಿ, ಬೂದಗುಂಪ, ಚಿಕ್ಕ ಜಂತಕಲ್ಲು, ಚಿಕ್ಕ ಮಾದ್ನಾಳು, ಚಿಕನ್ಕೊಪ್ಪ, ಚಿಲಕಮುಖಿ, ದಮ್ಮೂರು, ಗೌರಿಪುರ, ಅಲಗವಾಲಿ, ಅನವಾಳು, ಹಿರೇಸಿಂದೋಗಿ, ಇಟ್ನಾಳು, ಹೊಸಳ್ಳಿ, ಕಲ್ಕೇರಿ, ಕನಕಗಿರಿ ಮತ್ತು ಕಾರಟಗಿ, ಕೆಸರಟ್ಟಿ, ಕೋಳೂರು, ಕೊನಸಾಗರ, ಲೇಬಗೇರಿ, ಮೈಲಾಪುರ, ಮೈನಹಳ್ಳಿ, ಮಾಲಗಿತ್ತಿ, ಮೊರಳಿ, ನೋಡಿ ಮುಕ್ಕುಂಪಿ, ಮುಸ್ಲಾಪುರ, ಇಷ್ಟು ಒಟ್ಟಿರ್ತಕ್ಕಂಥದ್ದು. ಸಿಂಗನಾಳ, ತಾವರಗೇರಿ ಎಲ್ಲ ಪೋಸ್ಟ್ಗಳು ಇರ್ತಕ್ಕಂಥದ್ದು. ಅಂದರೆ ಇಷ್ಟು ಪೋಸ್ಟ್ಗಳು ಖಾಲಿ ಇರ್ತಕ್ಕಂಥದ್ದು. ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ರೀತಿಯಾಗಿ ನೀವು ಮಾಹಿತಿಯನ್ನು ಸುಲಭವಾಗಿ ತಿಳ್ಕೊಳ್ಬೋದು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅವ್ರನ್ನ ನೀವು ಸರ್ಕಲ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಬರುತ್ತೆ. ಇಲ್ಲಿದೆ ನೋಡಿ, ಆ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, thank you for watching this video.